ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣಿ ಗ್ರಾಮದಲ್ಲಿರುವ ದಾಸೋಹ ರತ್ನಚಕ್ರವರ್ತಿ ದಾನೇಶ್ವರ ಬಸವಗೋಪಾಲ ನೀಲ ಮಾಣಿಕ್ಯ ಮಠದಲ್ಲಿ ವಿಶ್ವಶಾಂತಿಗಾಗಿ ಸರ್ವಧರ್ಮ ಮಹಾಸಂಗಮ ಕಾರ್ಯಕ್ರಮವು ಸತ್ಯವತಿ ಸುಮಂಗಲ ತಾಯಿಯವರ ವೇದಿಕೆಯಲ್ಲಿ ನಡೆದ ಐತಿಹಾಸಿಕ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಸಿಗೆ ನೀರುಣಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದಾಸೋಹ ರತ್ನದಾನೇಶ್ವರರವರು ವಹಿಸಿದ್ರು. ಅತಿಥಿಗಳಾಗಿ ವಿವಿಧ ಸರ್ವಧರ್ಮಗಳ ಧರ್ಮಗುರುಗಳು ಆಗಮಿಸಿದ್ರು ಹಾಗೂ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ, ಮಾಜಿ ಸಚಿವೆ ಉಮಾಶ್ರೀ, ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ, ಮೂಲಸೌಕರ್ಯ ನಿಗಮದ ಅಧ್ಯಕ್ಷರಾದ ಎಸ್ ಜಿ ನಂಜಯ್ಯನಮಠ, ಬಾದಾಮಿ ಶಾಸಕ ಭೀಮಸೇನ ಚಿನ್ನಮ್ಮನಕಟ್ಟೆ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಚಲನಚಿತ್ರ ನಟ ನಿರ್ದೇಶಕ ಸಾಧು ಕೋಕಿಲ ಮತ್ತಿತರರು ಇದ್ದರು. ಗಾಯಕಿ ದಿಯಾ ಹೆಗಡೆ ಮತ್ತು ಪ್ರವೀಣ ಗಸ್ತಿ ತಂಡದಿಂದ ಸಂಗೀತ ಕಾರ್ಯಕ್ರಮಕ್ಕೆ ಜನರು ಚಪ್ಪಾಳೆಗಳ ಸುರಿಮಳೆ ಸುರಿಸಿದರು. ವರದಿ ಮುತ್ತು ಮಹಿಸವಾಡಗಿ, ಬಾಗಲಕೋಟೆ.
ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಒಬ್ಬ ಶೂ ಎಸ್ಬಿಟ್ಟ. ಅವನು ಯಾರಪ್ಪ ಅಂತಂದ್ರೆ ಸನಾತನ ಧರ್ಮಕ್ಕೆ ಸೇರಿದವನು, ಸನಾತನ ಧರ್ಮಕ್ಕೆ ಸೇರಿದವನು. ಧರ್ಮ ಹೇಳ್ತದ, ಯಾವ ಧರ್ಮನೂ ಕೂಡ ಪ್ರೀತಿಸ್ಬೇಕು ಅಂತ ಹೇಳ್ತದ ಹೊರತು ದ್ವೇಷಿಸ್ಬೇಕು ಅಂತ ಹೇಳೋದಿಲ್ಲ. ಒಬ್ಬ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್, ಅವ್ರ ಮೇಲೆ ಒಬ್ಬ ಲಾಯರು, ತಿಳ್ಕೊಂಡಿರ್ತಕ್ಕಂಥವನು, ಓದ್ಕೊಂಡಿರ್ತಕ್ಕಂಥವನು, ಕಾನೂನು ಓದಿರ್ತಕ್ಕಂಥವನು, ಅವನು ಚಪ್ಪಲಿ ಶೂ ಎಸ್ಬಿಡ್ತಾರೆ. ಇದನ್ನೆಲ್ಲ ನಾವು ಸಹಿಸ್ಕೊಂಡಿರ್ಬೇಕಾ? ಆ ಖಂಡಿಸ್ಬೇಕಾ ಬೇಡ? ಖಂಡಿಸ್ಬೇಕಾ ಬೇಡ? ಆ? ಮತ್ತೆ ಶಾಂತಿಯಲ್ಲಿ ನಿಲ್ಸುತ್ತೆ? ಇಂಥವೆಲ್ಲ ನಡೆದ್ರೆ ಇನ್ನೂ ಈ ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯ್ತು, ಸಂವಿಧಾನ ಬಂದು ಎಪ್ಪತ್ತೆಂಟು ವರ್ಷ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಇನ್ನೊಂದು ಧರ್ಮವನ್ನ ಸಹಿಸ್ಕೊಳ್ತಕ್ಕಂಥ ಕೆಲಸ, ಇನ್ನೊಂದು ಧರ್ಮವನ್ನ ಸಹಿಸ್ಕೊಳ್ತಕ್ಕಂಥದ್ದಾಗ್ಬೇಕು. ಜೊತೆಗೆ ಸಮ ಇದು ಆ, ಎಲ್ಲರೂ ಕೂಡ ಕೂಡಿ ಬಾಳ್ತಕ್ಕಂಥದ್ದು ಆಗ್ಬೇಕು ಅಲ್ವಾ? ಅದಕ್ಕೆ ನಮ್ಮ ಸಮಾಜ, ನಮ್ಮ ಸರ್ಕಾರ ಸರ್ವರನ್ನೂ ಒಳಗೊಂಡ, ಸರ್ವರನ್ನೂ ಒಳಗೊಂಡ.
ಈಗ ಬರ್ಬೇಕು ಚಪ್ಪಾಳೆ.
ಸರ್ವಧರ್ಮ ಸಮನ್ವಯ ಇದು ಒಂದು ಅದ್ಭುತ ಆಶ್ಚರ್ಯ ಅನ್ಸ್ಬಿಡುತ್ತೆ. ಎಲ್ಲರೂ ಸೇರೋದಿದೆಯಲ್ಲ, ಅಂದರೆ ಅದಕ್ಕೆ ಸ್ಫೂರ್ತಿಯಾಗಿ ನೀವೆಲ್ಲ ಬಂದಿರೋದಿದೆಯಲ್ಲ, ಅದು ನಿಜವಾಗ್ಲೂ ಇಲ್ಲಿ ಆಗಿರುವಂಥ ಅದ್ಭುತ ಅಂತ ನನಗನ್ನಿಸ್ತಾ ಇದೆ. ಬಹಳ ಬಹಳ ಸಂತೋಷ ಇಲ್ಲಿ ಬರ ಬಂದು ನಿಮ್ಮ ಜೊತೆ, ನಾನು ಸಾರ್ ಜೊತೆ, ಹೂವಿನ ಜೊತೆ ನಾರ್ ಥರ ನಾನು ನಿಮ್ಮನ್ನು ನೋಡೋ ಅವಕಾಶ ಸಿಕ್ತು. ನಮ್ಮ ಸಿದ್ದರಾಮಯ್ಯ ಸಾಹೇಬರ ಜೊತೆ ಬಂದು ನನಗೆ ಒಂದೇ ಒಂದು ಆಸೆ, ಇದಾಗಬೇಕು ಅಂತ ನೀವು ಹೇಳ್ಬೇಕು. ಇಲ್ಲಿ ತನಕ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಂತಲ್ಲ, ಬಡವರಿಗೋಸ್ಕರ ಎಲ್ಲರೂ ಒಂದೇ, ಸರ್ವರೂ ಒಂದೇ, ಮೇಲೆ ಕೆಳಗೆ ಇಲ್ಲದೆ ಸಮಬಾಳು ಸಮಪಾಲು ಅಂತೇಳಿ ಹತ್ತು ವರ್ಷದಿಂದ ನಮ್ಮ ನಿಮ್ಮ ಜೊತೆ ಸೇರಿ ದುಡಿತಾ ಇರುವಂತಹ, ನಮಗೋಸ್ಕರ ಅವರು ಕಷ್ಟಪಡುವಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಹೆಸರು ನಮ್ಮ ಇತಿಹಾಸದ ಪುಟದಲ್ಲಿ ಇರಬೇಕು ಅಂತ ನನ್ನ ಆಸೆ. ನಮ್ಮ ಪಠ್ಯ ಪುಸ್ತಕದಲ್ಲಿ, ಕನ್ನಡ ಪಾಠದಲ್ಲಿ ಸಿದ್ದರಾಮಯ್ಯ ಸಾಹೇಬರ ಅವರ ಹಿಸ್ಟ್ರಿ ಬರಬೇಕು. ಯಾಕೆಂದ್ರೆ ಅವರು ಬಡವರಿಗೋಸ್ಕರ ಇರುವಂತ ನಮ್ಮ ಮುಖ್ಯಮಂತ್ರಿಗಳು, ಅವ್ರ ಜೊತೆ ನಾವೆಲ್ಲ ಇರೋದು ಎಲ್ರಿಗೂ ಸಂತೋಷ. ಇಲ್ಲಿ ಸೇರಿರೋ ಎಲ್ಲ ಧರ್ಮಗುರುಗಳಿಗೆ, ಎಲ್ಲ ನಾಯಕರುಗಳಿಗೆ, ನಿಮಗೆ ನಮಸ್ಕರಿಸಿ.
ಇಲ್ಲಿ ಜಾತಿ ಧರ್ಮ ಮತ್ತೊಂದು ಯಾವುದು ನಾನು ನೋಡೋದಿಲ್ಲ, ಎಲ್ಲ ಧರ್ಮದವರು ಇಲ್ಲಿ ಸೇರಿದ್ದಾರೆ. ಅವರೆಲ್ಲರ ಪಾದಗಳಲ್ಲಿ ನಮಸ್ಕರಿಸಿ, ನನ್ನ ನಾಯಕ, ನಾಡಿನ ನಾಯಕ, ಬಡವರ ಬಂಧು, ದೀನ ದಲಿತರ ಶಕ್ತಿ, ಬೆಳಕನ್ನು ನೀಡ್ತಕ್ಕಂಥ ಈ ನಾಡಿನ ದೊರೆ, ನಮ್ಮ ಮುಖ್ಯಮಂತ್ರಿ, ನನ್ನ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬ್ರೆ, ವೇದಿಕೆ ಮೇಲಿರ್ತಕ್ಕಂಥ ಸಹೋದರಿ ಉಮಾಶ್ರೀ ಮೇಡಮ್ ಅವರೇ, ಗೆಳೆಯ ಸಿದ್ದು ಕೊನ್ನೂರವರೇ, ಇನ್ನೂರ ಯುವ ನಾಯಕನಾದಂಥ ವಿಜಯಾನಂದ ಕಾಶಪ್ಪನವರವರೇ, ಆನಂದ್ ನ್ಯಾಮಗೌಡ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಇನ್ನುಳಿದ ಎಲ್ಲ ಹಿರಿಯರೇ, ನಮ್ಮ ನಾಡು ಶರಣರ ನಾಡಿದೆ. ಮಾನವರಿಗೆ ಸಕಲ ಲೇಸನ್ನ ಬಯಸುವ ಶರಣ ಧರ್ಮ ಇದು. ದಯವೇ ಇಲ್ಲದ ಧರ್ಮ ಯಾವುದಯ? ದಯವಿರಬೇಕು ಸಕಲ ಜೀವರಾಶಿಗಳಲ್ಲಿ, ದಯವೇ ಧರ್ಮದ ಮೂಲವಯ ಕೂಡಲ ಸಂಗಮದವರ ಅಂತ ಹೇಳುವ ಹಾಗೆ ಧರ್ಮ ಎಲ್ಲ ಧರ್ಮಗಳ ಈ ದೇಶ ಸಹಿಸುವುದಿಲ್ಲ ಅಂತಕ್ಕಂಥ ಸಂದೇಶವನ್ನ ಇಲ್ಲಿ ನಾವು ಕಳಿಸ್ಬೇಕಾದದ ಅಂತದ್ದು ಇದೇ ಹಾಗೆ ಅಂತಕ್ಕಂಥದ್ದು ನಾನು ಇಲ್ಲಿ ಹೇಳಬೇಕಾಗ್ತದೆ.
ಬಸವ ಧರ್ಮ, ಆ ಧರ್ಮದ ಅನುಷ್ಠಾನದ ಮುಖಾಂತರ ನಾಡಿಗೆ ಇವತ್ತೇನಾದರೂ ಪರಿಚಯಿಸಿದ್ರೆ ಅದು ನಮ್ಮ ಸಿದ್ದರಾಮಯ್ಯನವರು ಹಾಗೆ ಅಂತಕ್ಕಂಥದ್ದು.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಲ್ಲ ನಮಸ್ಕಾರ. ಬಂದಾಗು ಸಾಕುವ ನಾಯಕ ನೀನಾಗು, ನಿನಗುಂಟು ರಾಮ ವೇಷ, ನಿನ್ನ ಮಾತೆ ಗಂಟ ದೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಬಜರಂಗಿ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ.
ಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ.